ಬಾಯ್ ಇಲ್ಲಿ ಬಾ.
ಬೇಡ, ಸ್ಟೂಲ್ ಕೊಡ್ತೀವಿ ತಡಿ.
ಬೇಡ ಬೇಡ ಬೇಡ, ಕೂತ್ಕೊಳ್ಳಿ, ಪರವಾಗಿಲ್ಲ.
ರಾಮಣ್ಣಂಗೆ ದಾರಿ ಬೇಡ.
ರವಿಗೊಂದು ಚೇರ್ ಕೊಡಿ. ಕೊಡಿ ಕೊಡಿ ಕೊಡಿ, ಇಲ್ಲ ಇಲ್ಲ ಕೊಡಿ.
ಸ್ವಲ್ಪ ಹಿಂದೆ ಬನ್ನಿ, ಸ್ವಲ್ಪ ಹಿಂದೆ ಹೋಗಿ,
ಚೇರ್ ಕೊಡಿ, ಎಲ್ಲಿ ಚೇರ್ ಕೊಡಿ.
ಸ್ವಲ್ಪ ಹಿಂದೆ ಬನ್ನಿ.
ಟ್ರಾನ್ಸ್ಫರ್ ಕೊಟ್ರೆ ಇಲ್ಲ ಮತ್ತೆ ಕಂಟಿನ್ಯೂ ಆಗ್ತೀನಿ ಅಂತ ಅವ್ರಿಗೆ ಇಲ್ಲೇ ಸೈಡ್ ಬೀಟಲ್ಲ ತಗೊಂಡು ಏನೋ ಒಂದು ಇದ್ರಲ್ಲಿ ಮಾಡ್ಬೇಕಂತ ಇಲ್ಲ ಅಂತ ಹೇಳಿ. ಹಾ ಹಾ ಇರಿ ಇರಿ. ಈ ಅವ್ರನ್ನ ಸಮಾಧಾನ ಮಾಡಕ್ ನಾವು ಗಟ್ಟಿ ಆಗ್ಬೇಕು, ಬಟ್ ಅವ್ರನ್ನ ಮಾಡಕ್ ಆಗಲ್ಲ.
ನಾಲ್ಕು ತಿಂಗಳಿಂದ ಬಂದು ಹೋಗಿದ್ದಾನೆ ಸರ್.
ನೋಡಿ, ಟ್ರೈನಿಂಗ್ ಅಲ್ಲೆಲ್ಲ ಹಿಂಗಾದಾಗ ಫೀಲ್ಡ್ ಅಲ್ಲಿ ಆಗೋದು ಒಂದು, ಟ್ರೈನಿಂಗ್ ಅಲ್ಲಿ ಆಗೋದು ಇವೆಲ್ಲ ಇದಾವಲ್ಲ, ಲೈಫ್ ಲಾಂಗ್ ಮನ್ಸಿಗೆ ನೋವು ಬರ್ತದೆ.
ಹ್ಞೂ.
ಹಾಂ,
ಅದು ಸ್ವಲ್ಪ ಇಂಪಾರ್ಟೆಂಟ್ ಕೆಲಸನೂ ಇತ್ತು, ಮತ್ತೆ
ಹೌದು ಸರ್, ಮಾತಾಡಿ.
ಕಮ್ಯುನಿಟಿ ವೈಸ್ ಸರ್ಕಾರದಿಂದನೂ ಯಾರಾದರೂ ಒಬ್ರು ಹೋಗ್ಬೇಕಂತ ಹೇಳಿ ಅಫಿಷಿಯಲ್ ಆಗಿ ಇರಲಿಲ್ಲ, ಬಟ್ ಅದು ಸ್ಪೀಕರು ಎಲ್ಲ ಬಂದಿದ್ರು.
ಹಾಂ,
ನಾನು ಮತ್ತೆ ಆ ಟೈಮ್ಗೆ ವಾಪಸ್ ಬರಕ್ಕೆ ನಂಗೆ ಯಾವುದೂ ಅವಕಾಶವೇ ಸಿಗಲಿಲ್ಲ. ನಾನು
ನಮಗೆ ನಿಜವಾಗ್ಲೂ ಅದು ಹೇಳ್ತಾ ಇಲ್ಲ ಸರ್, ಬದುಕಿದಾಗ ಗೊತ್ತಾಗಲ್ಲ ವ್ಯಾಲ್ಯೂ ಅಂತ.
ಅಲ್ಲ ನೋಡಿ,
ನಮ್ಗೆ ನನಗೆ ಇಷ್ಟೊಂದು ಇಷ್ಟೊಂದು ಜನ, ಇಷ್ಟೊಂದು ನಿಮ್ಮ ಸಪೋರ್ಟು, ಇಷ್ಟು ಜನ ನಿಜವಾಗ್ಲೂ ನನ್ನ
ಅಲ್ಲಪ್ಪ, ಅವನೇನು ಆರ್ಡಿನರಿನ
ಅಲ್ಲ ಸರ್, ಅದೇ ನಮಗೆ ಬೆಲೆ ಹೇಳ್ತಿರಲ್ಲ ಸರ್, ಅದು ಗೊತ್ತು ಗೊತ್ತು ಹಂಗಲ್ಲ, ಬ್ಯಾಕ್ ಬೋನ್
ಬೆಲೆ ಎಲ್ಲ
ನಿಮಗೆ
ಆಗಿದೆ ಸರ್ ನಿಜವಾಗ್ಲೂ.
ದೇಶ ಅವ್ರೆಲ್ಲ
ಹೌದು ಸರ್, ನಿಜವಾಗ್ಲೂ.
ನಿಮ್ಮ ಕುಟುಂಬಕ್ಕಿಂತ ದೇಶಕ್ಕೆ ಲಾಸ್ ಅಲ್ಲ.
ದೇಶ ದೇಶದ ಸಂಪತ್ತನ್ನ ಆ ಥರ ನಮ್ಮವ್ರು ನೋಡ್ತಾರೆ.
ದೇಶಕ್ಕೆ ಲಾಸ್ ಮೇನ್.
ಆಗ್ಬಾರ್ದು ಹಿಂಗೆ. ನಿನಗಿಷ್ಟೇ, ಅಮ್ಮನ್ ಚೆನ್ನಾಗಿ ನೋಡ್ಕೊಳ್ಳಿ, ಅಪ್ಪನ್ ನೋಡ್ಕೊಳ್ಳಿ. ಅವನ ಸ್ಥಾನ ತುಂಬೋದು ಬಹಳ ಕಷ್ಟ ನಿನ್ ಕೈಯಲ್ಲಿ.
ಹಾಂ ಸರ್,
ಆದ್ರೆ ಅದು ಪ್ರಯತ್ನ ಪಡೋದನ್ನ ಜೀವನ ಇಡೀ ಇಟ್ಕೊಳ್ಳಿ ಇಷ್ಟೇ. ಇದು ಬಿಟ್ರೆ ನಾವೇನು ಹೇಳಕ್ಕಾಗಲ್ಲ. ಅದು ನಿಮಗೆ ಕ್ರಮೇಣ ಇನ್ಮೇಲೆ ಕಷ್ಟ ಆಗುತ್ತೆ, ಇನ್ಮೇಲೆ ನಿಮಗೆ ರಿಯಲೈಸ್ ಆಗುತ್ತೆ.
ಹೌದು ಸರ್, ಹೌದು ಸರ್.
ಆಮೇಲೆ ಕಷ್ಟ ಆಗಿ ಮತ್ತೆ ಅದನ್ನ ಹೆಂಗೆ ಸುಧಾರಿಸ್ಕೊಳ್ತೀರಿ ಅನ್ನೋದು ನೀ ಜವಾಬ್ದಾರಿ. ನೀನು ಎಜುಕೇಟೆಡ್, ಇಲ್ಲ ವರ್ಕ್ ಫ್ರಮ್ ಹೋಮ್, ಒಂದ್ ಕಡೆ ವರ್ಕ್ ಫ್ರಮ್ ಹೋಮ್ ಇದೆಯಾ, ಎಲ್ಲ ನೋಡಿಕೊಂಡು ಫ್ಯಾಮಿಲಿಯವ್ರ ಜೊತೆಗೆ ಅದು ತುಂಬಕ್ಕೆ ಪ್ರಯತ್ನ ಪಡ್ಬೇಕಷ್ಟೇ. ತುಂಬಕ್ಕಾಗಲ್ಲ, ಬಟ್ ಪ್ರಯತ್ನ ಪಡೋದು ನಿಮ್ ದೋಷ.
ಒಂದೇ ಬೇಜಾರು ಸರ್ ಮತ್ತೆ.
ದೇಶಕ್ಕೆ ಇಂಥ ಯೋಧರು ಸಿಗಲ್ಲಪ್ಪ ಇನ್ನೊಂದ್ಸತಿ, ಇಂಥವ್ನು ಸಿಗ್ಬೇಕಲ್ಲ ಮತ್ತೆ. ಹಿಂಗ ಆದ ತಕ್ಷಣ ಅವ್ರೆಲ್ಲ ದೇಶದ ಸಂಪತ್ತು, ನಿಮ್ಮ ಮನೆಯದೆಲ್ಲ ಇಟ್ಕೊಳಕ್ ಆಗಲ್ಲ ನೀವು. ಅವ್ರು ಅದು ತಗೊಂಡ್ಬಿಡ್ತಾರ ಅವರು ಅರ್ಪಣೆ. ಅದಕ್ಕೆ ಎಲ್ಲರಿಗೂ ಮನ್ಸಿಗೆ ನೋವು, ಎಲ್ಲರಿಗೂ ಒಂದು ನೋವು ಇರ್ತದೆ. ತುಂಬಕ್ಕಾಗಲ್ಲ, ಅಣ್ಣನ್ ತುಂಬಕ್ಕಾಗಲ್ಲ, ಕಷ್ಟನೇ.
ನಮ್ಮ ಸ್ನೇಹಿತರು, ಪಕ್ಷದ ವತಿಯಿಂದ, ಸರ್ಕಾರದ ವತಿಯಿಂದ, ನಮ್ಮ ಇಲಾಖೆಯವರು ಎಲ್ಲರೂ ಕೂಡ ಏನು ಇವತ್ತು ನಮ್ಮ ಮಂಜುನಾಥ್ ಅವರು ಏರ್ಫೋರ್ಸಲ್ಲಿ ಟ್ರೈನರ್ ಆಗಿ ಮೊನ್ನೆ ಒಂದು ಅವ್ರನ್ನ ಕಳ್ಕೊಳ್ತಕ್ಕಂಥ ಒಂದು ಸಂದರ್ಭ ಏನು ಸೃಷ್ಟಿಯಾಯಿತು. ಈ ಕಡೆ ಭಾಗದಲ್ಲಿ ನಮಗೆಲ್ಲರಿಗೂ ಕೂಡ ಒಂದು ದೇಶ ಒಬ್ಬ ಯೋಧ ಕಳ್ಕೊಂಡ್ರೆ ಅದು ಎಲ್ಲರ ಮನೆಯಲ್ಲೂ ಕೂಡ ಒಬ್ಬರು ಕುಟುಂಬದ ಒಬ್ಬ ಸದಸ್ಯರು ಕಳ್ಕೊಂಡಾಗೆ. ಅದು ಇಲ್ಲೂ ಕೂಡ ಅವರಿಗೆ ಸಾಂತ್ವನ ಹೇಳೋದಕ್ಕೆ ಅದು ಬರೋದು ಹೋಗೋದು ಅದಿದ್ದೇ ಇರ್ತದೆ. ಆದರೆ ಅದು ಆ ಜಾಗ ತುಂಬತಕ್ಕಂಥದ್ದು ಭಾಳ ಕಷ್ಟ ಆಗ್ತದೆ. ಇವತ್ತು ಅವ್ರನ್ನ ಅವ್ರ ಸೇವೆಯನ್ನು ನಾವೆಲ್ಲ ನೆನ್ಕೊಳ್ಬೇಕು. ಮತ್ತು ಅವ್ರು ಓದಿರ್ತಕ್ಕಂಥ ಈ ಏನು ಗ್ರಾಮ ಇದೆ, ಅವ್ರ ಸ್ಕೂಲ್ ಇದೆ, ಇಲಾಖೆಯಿಂದ ಒಂದು ಕಡೆಗೆ ನಾವು ಮಾಡ್ತೇವೆ. ಅವ್ರಿಗೂ ಧೈರ್ಯ. ಮೊನ್ನೆ ನಾನು ಬರೋಕ್ಕಾಗಲಿಲ್ಲ, ಯಾಕೆ ನಾನು ಹೊರದೇಶದಲ್ಲಿದ್ದೆ. ಇಲ್ಲಿರ್ತಕ್ಕಂಥವ್ರೆಲ್ಲ ಒಂದು ಕಾರ್ಯಗಳನ್ನು ಏನೇನು ಮಾಡಬೇಕು, ತುಂಬ ಜನರು, ಸಾವಿರಾರು ಜನರು ಬಂದು ಅವರಿಗೆ ಆ ಗೌರವವನ್ನು ಹೇಳಿದರೆ ಒಂದು ಸಂತಾಪವನ್ನು, ಧೈರ್ಯವನ್ನು ಹೇಳ್ತಕ್ಕಂಥ ಜವಾಬ್ದಾರಿ. ಮತ್ತು ಅವ್ರ ಕುಟುಂಬಕ್ಕೆ ಶಕ್ತಿ ಕೊಡಲಿ, ಮತ್ತೇನೇನು ಕೆಲಸ ಕಾರ್ಯಗಳಾಗಬೇಕು, ನಾವು ಯಾವತ್ತೂ ಕೂಡ ಅವ್ರ ಜೊತೆಗೆ ಇರ್ತೀವಿ ಅಂತಕ್ಕಂಥದ್ದನ್ನು ಮತ್ತು ಅವ್ರ ಸೇವೆಯನ್ನು ಯಾವತ್ತೂ ಕೂಡ ನೆನೆಸ್ಕೊಳ್ಬೇಕು. ಆ ರೀತಿಯಲ್ಲಿ ಈ ಕಡೆ ಭಾಗದಲ್ಲಿ ಅವ್ರಿಗೆ ನೆನಪಿಗೆ ಗ್ರಾಮ ಪಂಚಾಯತಿಯಿಂದ ಒಂದು ಮನವಿ ಮಾಡಿದ್ದಾರೆ. ಮತ್ತು ಶಾಲೆ, ಅವನು ಓದಿರ್ತಕ್ಕಂಥ ಶಾಲೆನೂ ಕೂಡ, ಮಂಜುನಾಥ್ ಅವರು ಓದಿರ್ತಕ್ಕಂಥ ಶಾಲೆನೂ ಕೂಡ ಕೆಲವು ಅಭಿ ಅಭಿವೃದ್ಧಿ ಹೇಳಿದ್ದಾರೆ. ಅದು ನಾನು ಜವಾಬ್ದಾರಿ ತಗೊಂಡು ಎರಡು ಕೆಲಸನೂ ನನ್ನ ಜವಾಬ್ದಾರಿಯಾಗಿ ನಾನು ಮಾಡ್ತೀನಿ. ಮತ್ತು ಯಾವುದೇ ಸಂದರ್ಭದಲ್ಲಿ ಏನೇ ಇದ್ರೂ ಕೂಡ ಇವ್ರನ್ನೆಲ್ಲ ಉದಾಹರಣೆಯಾಗಿ ಮುಂದೆ ತಗೊಂಡು ಹೋಗ್ಬೇಕಾಗತ್ತೆ. ಅದು ಶಾಶ್ವತವಾಗಿ ಮಂಜು ಅವರ, ಮಂಜುನಾಥ್ ಅವರ ನೆನಪು ದಿನ ಇರಬೇಕು, ಮಕ್ಕಳಿಗೆ ಗೊತ್ತಾಗಬೇಕು ದೇಶದ ಯೋಧ ಯಾವ ರೀತಿ ಅವರು ದೇಶಕ್ಕಾಗಿ ತ್ಯಾಗವನ್ನು ಮಾಡ್ತಕ್ಕಂಥದ್ದು ಒಂದು ಸಂದರ್ಭ ನೆನಪು ಮಾಡ್ಕೊಳ್ತಕ್ಕಂಥದ್ದು ವ್ಯವಸ್ಥೆ ನಾವು ಇರ್ತೀವಿ. ಅವ್ರ ಕುಟುಂಬದವರಿಗೆ ಕಷ್ಟ, ಅಮ್ಮನ್ನೆಲ್ಲ ನೋಡಿದಾಗ ಮತ್ತು ಅವ್ರ ಮನೆಯವರು ಭಾಳ ಕಷ್ಟ ಆಗುತ್ತೆ. ದೇವ್ರ ಶಕ್ತಿ ಕೊಡಬೇಕಷ್ಟೇ. ನಾವೆಲ್ಲ ಸಮಾಧಾನ ಹೇಳೋಷ್ಟು ದೊಡ್ಡ ಮನುಷ್ಯರಲ್ಲ. ಬಟ್ ಎಲ್ಲರೂ ಸ್ನೇಹಿತರು ಎಲ್ಲ ಬಂದು ಹೋಗೋದು, ಅವರೆಲ್ಲ ಬ್ರದರ್ಸು, ಬ್ರದರ್ ಇದ್ದಾರೆ, ಅವರ ಅಕ್ಕ ತಂಗಿಯವರಿದ್ದಾರೆ, ಎಲ್ಲ ಒಂದು ಕುಟುಂಬದ ರೀತಿಯಲ್ಲಿದ್ದಾಗ ಅವ್ರ ಜೊತೆಗೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗತ್ತೆ. ದೇವ್ರವ್ರಿಗೆ ಶಕ್ತಿಯನ್ನು ಕೊಡಲಿ.
Thank you.